5 ರೂಪಾಯಿ ಕೊತ್ತಂಬರಿ ಸೊಪ್ಪು. ಏನಂದರೆ ಏನೂ ಇಲ್ಲ, ಲೈಕ್ ಗುಡ್ ಈವ್ನಿಂಗ್ ಎವ್ರಿವನ್. ಇವಾಗ ಬಂದು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು, ಮತ್ತು ಮನೇಲಿ ಎಲ್ಲ ತರಕಾರಿ ಖಾಲಿಯಾಗಿತ್ತು ಊರಿಗೆ ಹೋಗಿದ್ರಿಂದ. ಹೋಗೋಕ್ಕಿಂತ ಮುಂಚೆ ಎಲ್ಲನೂ ಮುಗಿಸ್ಬಿಟ್ಟು ಹೋಗಿದ್ದೆ. ಇವಾಗ ಮತ್ತೆ ರೀಸ್ಟಾಕ್ ಮಾಡಬೇಕು. ಏನಂದರೆ ಏನೂ ಇಲ್ಲ, ಲೈಕ್ ಟೊಮ್ಯಾಟೊ ಆಗಿರ್ಬೋದು, ಏನೂ ಇಲ್ಲ. ಸೊ ಹೋಗಿ ತೊಗೊಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. Let's see how the day evening will be ಅಂತ ಅಂದ್ಬಿಟ್ಟು. Welcome back to my YouTube channel. ನಡ್ಕೊಂಡು ಹೋಗಬೇಕು ಇಲ್ಲಿಂದ ಅಲ್ಲಿ ತನಕ. ನಡ್ಕೊಂಡು ಹೋಗಿ ಈವ್ನಿಂಗ್ ಆಗಲಿ ಅಂತ ಕಾಯ್ತಾ ಇದ್ದೆ ಇಷ್ಟೋ ತನಕ, because ಮತ್ತೆ ಆ ಬಿಸಿಲಲ್ಲಂತೂ ನಡ್ಕೊಂಡು ಹೋಗೋಕ್ಕಾಗಲ್ಲ. ಇಲ್ಲಿಂದ ಒಂದು 300 ಮೀಟರ್ಸಲ್ಲೇ ಶಾಪ್ಸ್ ಇದ್ದಾವೆ, ಹೋಗಿ ತೊಗೊಂಡು ಬರಬೇಕು. ಗೊತ್ತಿಲ್ಲ, ನಾನು ಇವತ್ತೇ ಫಸ್ಟು ರೋಡಲ್ಲಿ ಆ್ಯಂಡ್ ಹೊಸ ಪ್ಲೇಸಲ್ಲಿ ಈ ಥರ ವಿಡಿಯೋ ಮಾಡ್ತಾ ಇರೋದು. ಹೇಗೆ ರಿಯಾಕ್ಟ್ ಮಾಡ್ತಾರೆ, ಹೇಗೆ ಏನು ಸ್ವಲ್ಪ let's see. ಇಲ್ಲಿಂದ ನಡ್ಕೊಂಡು ಅಲ್ಲಿ ಸೂಪರ್ ಮಾರ್ಕೆಟ್ ಕಾಣಿಸ್ತಿದೆಯಲ್ಲ, MTR ಅಂತ, ಅದು ಸೂಪರ್ ಮಾರ್ಕೆಟ್ ಆ್ಯಕ್ಚುಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅದ್ರ ಅಕ್ಕಪಕ್ಕನೇ ವೆಜಿಟೇಬಲ್ ಶಾಪ್ಸ್ ಇದ್ದಾವೆ. So let's go. ಏನು ಕೊಡಲಿ? ಮತ್ತು ಮೇಲಿಂದ 5 ರೂಪಾಯಿ ಕೊತ್ತಂಬರಿ ಸೊಪ್ಪು.
15.
ಎಸ್, ಡನ್. ಇಷ್ಟು ತೊಗೊಂಡು ಹೋಗ್ತಾ ಇದ್ದೀನಿ ವಾಪಸ್ಸು. ವಾಪಸ್ ತೊಗೊಂಡು. ಉಫ್, ಮುಂಚೆಲ್ಲ I think ನಾನು ಇಷ್ಟಕ್ಕೆ ತೊಗೊಂಡಿರೋದು ಅರೌಂಡ್ 180 ರುಪೀಸ್ ಆಯಿತು. ನಾನು ಅಮ್ಮನ ಜೊತೆ ಎಲ್ಲ ಸಂತೆಗೆ ಹೋಗ್ತಾಯಿದ್ದೆ ಜಾಸ್ತಿ. ಅಮ್ಮ ಸ್ಕೂಲ್ ಅವರು ಅವಾಗ, ಇವಾಗಲೂ ಅಷ್ಟೇ, ಅವರೇ ತರಕಾರಿ ತೊಗೊಂಡು ಹೋಗಬೇಕು. ಸೊ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ಮೇಯ್ನಾಗಿ 180 ರುಪೀಸ್ ತೊಗೊಂಡು ಹೋದರೆ ಒಂದು ದೊಡ್ಡ ಬ್ಯಾಗ್ ಬರ್ತಿತ್ತು ನಮ್ಮ. ಅದು ಸ್ಟಿಲ್ ಇದೆ, ಮನೆಗೆ ಹೋದರೆ ತೋರಿಸ್ತೀನಿ. ಆ ಬ್ಯಾಗ್ ಪೂರ್ತಿ ಸಿಗ್ತಿತ್ತು ತರಕಾರಿ. ಈಗ ಇಷ್ಟೇ. ನಾನು ಆ್ಯಕ್ಚುಲಿ ರೂಮ್ ಮಾಡಬೇಕಾದ್ರೆ ದೊಡ್ಡದಾಗಿ ಮಾಡಿಬಿಟ್ಟೆ ನಾನು. ಇಲ್ಲ, ನಾನು ಇರ್ತೀನಿ, ನಾನು ಒಬ್ಬಳೇ ಮಾಡ್ಕೋತೀನಿ ಎಲ್ಲ, ನನಗೇನು ರಿಸ್ಕ್ ಅನ್ಸಲ್ಲ ಅಂತ ಅಂದ್ಬಿಟ್ಟು. ಬಟ್ ಆದರೆ ಇವಾಗ ಅನಿಸುತ್ತೆ, ಲೈಕ್ ಮನೆಗೆ ಬಂದಾಗ ಯಾರಾದರೂ ಏನಾದರೂ ಮಾಡಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಬಿಟ್ಟು. But I know still give up ಮಾಡ್ತಾ ಇಲ್ಲ. ಆದರೆ ಅಂದರೆ ಇವಾಗ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಇರೋದ್ರಿಂದ, ಅಂದರೆ ಅಸೈನ್ಮೆಂಟ್ಸ್ ಆಗಿರ್ಬೋದು, ಅದೆಲ್ಲ ಜಾಸ್ತಿ ಇರೋದ್ರಿಂದ, ಪ್ರೆಷರ್ ಎಲ್ಲ ಕಡೆಯಿಂದನೂ ಇರೋದ್ರಿಂದ ಹಂಗೆ ಅನ್ನಿಸ್ತಿರಬಹುದೇನೋ. But what I love being like this.
ಎಸ್, ಒನ್ ಥಿಂಗು ನನಗೆ ಆವಾಗಿಂದ ಆಸೆ ಇರೋದೇನಪ್ಪ ಅಂತಂದರೆ, ನನಗೆಲ್ಲ ಓಕೆ, ಬಟ್ಟೆ ತೊಳೆಯೋದು ಓಕೆ, ಮನೆ ಕಸ ಗುಡ್ಸೋದು ಓಕೆ, ಒರ್ಸೋದು ಓಕೆ, ಅಡುಗೆ ಮಾಡೋದು ಓಕೆ, ಡಿಫ್ರೆಂಟ್ ವೆರೈಟಿ ಅಡುಗೆ ಮಾಡೋದು okay. But I hate one thing. ಅದೇನಪ್ಪ ಅಂತಂದರೆ ಈ ಪಾತ್ರೆ ತೊಳೆಯೋದು. ನಂಗೆ ಚಿಕ್ಕದ್ರಿಂದ ಆಗದೆ ಇರೋದು ಅಂತಂದರೆ ಒಂದೇ, ಪಾತ್ರೆ ತೊಳೆಯೋದು. ಸೊ ನಾನು ಯಾವಾಗಲೂ, ಅಮ್ಮ ಯಾವಾಗಲೂ ಪಾತ್ರೆ ತೊಳಿ ಬಾ ಅಂತ ಏನಾದರೂ ಕರೆದ್ರೆ, ಅಥವಾ ಇವಾಗ ಕಲಿದೆ ಇನ್ಯಾವಾಗ ಕಲಿತೀಯಾ ಅಂತ ಏನಾದರೂ ಹೇಳಿದ್ರೆ, ನಾನು ಯಾವಾಗಲೂ ಒಂದೇ ಆನ್ಸರ್ ಹೇಳ್ತಿದ್ದಿದ್ದು, ನಾನು ಪಾತ್ರೆ ತೊಳೆಯೋ ಗಂಡನೇ ಮದುವೆ ಆಗ್ತೀನಿ ಅಂತ ಅಂದ್ಬಿಟ್ಟು. Still I do say that, ನಂಗೆ ಪಾತ್ರೆ ತೊಳೆಯೋ ಗಂಡ ಸಿಗಲಿ ಅಂತ ಅಂದ್ಬಿಟ್ಟು. ನಮ್ಮ ಅಣ್ಣ ರೇಗಿಸ್ತಾ ಇದ್ದ, ಅಂದರೆ ನಿಂಗೆ ಎಂಥ ಗಂಡ ಸಿಗ್ತಾನೆ ನೋಡ್ತೀನಿ ಇರು, ಅವಾಗ ಗೊತ್ತಾಗುತ್ತೆ ನಿನಗೆ, ಅವಾಗಿದೆ ಹಬ್ಬ ಅಂತ ಅಂದ್ಬಿಟ್ಟು. ನೋಡೋಣ. ಇಷ್ಟನ್ನು ಹಾಕಿ ನೀರು ಹಾಕಿ ಕೂಗಿಸ್ತೀನಿ ನಾನು. ಇದು ನಮ್ಮಮ್ಮ ಮಾಡೋ ಮೆಥಡು. ಆ್ಯಂಡ್ ಇನ್ನೂ ತುಂಬ ಜನ ಸಾಂಬಾರು ಪುಡಿ ಎಲ್ಲನೂ ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಒಟ್ಟಿಗೆ ಕೂಗಿಸ್ತಾರೆ, ಆಮೇಲೆ ಒಗ್ಗರಣೆ ಕೊಡ್ತಾರೆ. ಬಟ್ ನಾನು ಹಂಗೆ ಮಾಡಲ್ಲ. ಇದ್ರ ಜೊತೆಗೆ ಇದು ಬೇಯಿಸ್ಕೊಂಡಾದ್ಮೇಲೆ ಹುಣಸೆಹಣ್ಣ ಕಲಿಸ್ಬಿಟ್ಟು ಹಾಕ್ತೀನಿ. ಟ್ರೈಪೋಡ್ ಮುರಿದಾಕಿದ್ದೀನಿ. And you can see the scar over here. ಅದು ಎಣ್ಣೆ ಆಯ್ತು. ಸೊ ಹಾಗಾಗಿ ಟ್ರೈಪೋಡ್ ಗೋವಿಂದ ಆಗಿ. ಸಾಂಬಾರ್ is ready and ಬೆಂಡೆಕಾಯಿ ಪಲ್ಯ ಬೆಳಗ್ಗೆ ರೆಡಿ ಆಗ್ತಾ ಇದೆ. Rice is ready. ಇವಾಗ ಎಂತ ಊಟ ಮಾಡಬೇಕು. Good morning, welcome back. ನಿನ್ನೆ ರಾತ್ರಿ ಇಂದ ಇವಾಗ ಶುರು ಮಾಡಿದ್ದೀನಿ. ಮತ್ತು ಟೈಮ್ ಆಗಿದೆ ಆಲ್ರೆಡಿ. ಕ್ಲಾಸಿಗೆ ಹೋಗ್ತಾ ಇದ್ದೀನಿ. Let's see how the day will be ಅಂತ. ನಾನು ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ, ಮಾವಿನಕಾಯಿ ಚಿತ್ರಾನ್ನ. ನೀವೇನು ಕುಕ್ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. See you there. Bye. Good evening, going back to home. ಕೆಲಸ ಮುಗಿಸಿ ಹೋಗ್ತಾ ಇದ್ದೀನಿ. ಇವಾಗ ಹೋಗಿ ಅಂತ ಬಂದು ಬ್ಯಾಗ್ ಇಟ್ಟು ಹಾಲು ತರಲಿಕ್ಕೆ ಅಂತ ಹೋಗಿದ್ದೆ. ಹಾಲು ತೊಗೊಂಡು ಇವಾಗ ಹೋಗಿ ಕಾಫಿ ಮಾಡ್ಕೊಂಡು ಕುಡಿಬೇಕು. Let's start this evening. This is what I'm doing now. <laughs> This is what I'm doing now. Coffee and biscuit. Coffee and me. <laughs> Coffee ಕುಡಿದು ಮತ್ತೆ ಅಸೈನ್ಮೆಂಟ್ ಬರೆಯೋಕೆ ಕೂರಬೇಕು.
ನಿಮ್ದೆಲ್ಲದು ಕಾಫಿ ಆಯಿತಾ? ಏನು ಮಾಡಿದ್ದೀನಿ ಅಂತಂದರೆ ಇವತ್ತು ಅಲ್ಲಿ assignment and my room is looking like this. ಇನ್ನು ಕ್ಲೀನಿಂಗ್ ಮಾಡಾಗಿಲ್ಲ. ಆ್ಯಂಡ್ ಅಷ್ಟರಲ್ಲಿ ಆಲ್ರೆಡಿ ಇವಾಗ 10 ಓ ಕ್ಲಾಕ್ ನಾನು ಬರೀತಾ ಕುತ್ಕೊಬಿಟ್ಟಿದ್ದೆ. ಇವಾಗ ಇಲ್ಲಿ ಉಪ್ಸಾರು ಮಾಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಮಕ್ಕಳು ಮಾವಿನಕಾಯಿ ತಂದುಕೊಟ್ಟಿದ್ರು. ಸೊ ಹಾಗಾಗಿ ಉಪ್ಪಿನಕಾಯಿ ಹಾಕೋಣ ಅಂತ ಹೇಳಿ ಎಲ್ಲನೂ ಕಟ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಫಸ್ಟು ಒಂದು 2 ಡೇಸ್ ಇರಲಿಕ್ಕೆ ಅಂತ ಹೇಳಿ, 2 ಡೇಸ್ ಇಡಬೇಕಲ್ಲ, ಒಂದು 2-3 ಡೇಸು, ಉಪ್ಪು ಹಾಕೋಣ ಅಂತ ಅಂದ್ಬಿಟ್ಟು ಒಂಚೂರು ನೀರಿಲ್ದಿರಂಗೆ ಕಟ್ ಮಾಡಿದ್ದೀನಿ. ಗೊತ್ತಿಲ್ಲ, ಫಸ್ಟ್ ಟೈಮ್ ಹಾಕ್ತಾ ಇರೋದು ಉಪ್ಪಿನಕಾಯಿನ. ಆಮೇಲೆ ಫುಲ್ ಒಂಚೂರು ವೆಟ್ಟಿರಬಾರ್ದು ಅದು, ಇಲ್ಲಾಂದರೆ ಬೂಸ್ಟ್ ಬಂದ್ಬಿಡುತ್ತೆ. ಆ್ಯಂಡ್ ಗೊತ್ತಿಲ್ಲ, ಫಸ್ಟ್ ಟೈಮ್ ಹಾಕ್ತಾಯಿದ್ದೀನಿ, ನೋಡೋಣ ಹೇಗೆ ಏನು ಏನಾಗುತ್ತೆ ಅಂತ ಹೇಳಿ ಒಂದು 2 ಡೇಸ್ ಬಿಟ್ಟು ನೋಡೋಣ. ಟೈಮ್ ಬಂದು 12:10. ಸೊ ಗುಡ್ ಮಾರ್ನಿಂಗ್ ಅಂತ ಹೇಳ್ಬೋದು. ಬಟ್ ಆದರೆ ಇವಾಗ ತಾನೇ ನಂದು ಬರೆಯೋದೇನಿತ್ತು ಅದೆಲ್ಲ ಮುಗಿಸಿ ಒಂದು ರೌಂಡ್ ಪಾತ್ರೆ ಎಲ್ಲ ತೊಳೆದು ಬಂದು ಇವಾಗ ಮಲ್ಕೊಳ್ಳೋಣ ಅಂತ ಹೇಳಿ ಮಲ್ಕೋತಾ ಇದ್ದೆ. ನಾಳೆ ಬೆಳಿಗ್ಗೆ ಬೇಕಾಗಿರುವಂಥ ಸ್ಯಾರಿನ ಪಿನ್ ಮಾಡಿ ಆಲ್ರೆಡಿ ಇಟ್ಟಿದ್ದೀನಿ. ಅಂದರೆ ಸ್ಯಾರಿ ಪಿನ್ ಮಾಡಿ ಅಂದರೆ ಬರೀ ಸೆರಗು ಮಾತ್ರ ಪಿನ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಯಾವ ರೀತಿ ವಿಡಿಯೋ ಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಡೈಲಿ ವ್ಲಾಗ್ ಬೇಕು ಅಂತ ಹೇಳಿದ್ರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಡೈಲಿ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you for watching. Until next time, see again, bye.